Hi friends, welcome to Bhoomi Loka YouTube channel.
ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂಥ ಬಿಸ್ನೆಸ್ ಬಗ್ಗೆ ತಿಳಿಸ್ಕೊಡ್ತೀನಿ.
ಈ ಬಿಸ್ನೆಸ್ಸನ್ನು ನೀವು ಮಷೀನಿಂದ ಸ್ಟಾರ್ಟ್ ಮಾಡಬಹುದು ಅಥವಾ ಯಾವುದೇ ಮಷೀನ್ ಇಲ್ಲದೆ ಹಾಗೆ ಕೂಡ ಸ್ಟಾರ್ಟ್ ಮಾಡಬಹುದು. ಆ ಪ್ರಾಡಕ್ಟ್ ಯಾವುದು ಅಂದರೆ ಟಮರೈಂಡ್ ಬಿಸ್ನೆಸ್, ಅಂದರೆ ಹುಣಸೆ ಹಣ್ಣಿನ ಬಿಸ್ನೆಸ್. ಈ ಹುಣಸೆ ಹಣ್ಣನ್ನು ಹೋಟೆಲ್ಗಳಲ್ಲಿ ಯೂಸ್ ಮಾಡ್ತಾರೆ, ದೊಡ್ಡ ದೊಡ್ಡ ಸಮಾರಂಭಗಳಲ್ಲಿ ಅಡುಗೆ ಮಾಡುವಾಗ ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಮತ್ತು ಈ ಹುಣಸೆ ಹಣ್ಣನ್ನು ಸ್ಪೈಸಿ ಫುಡ್ಗಳಲ್ಲೂ ಕೂಡ ಇವಾಗ ಹೆಚ್ಚಾಗಿ ಬಳಕೆ ಮಾಡ್ತಾ ಇದ್ದಾರೆ. ಈ ಹುಣಸೆ ಹಣ್ಣನ್ನು ಬಳಸೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಹುಣಸೆ ಹಣ್ಣು ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗಾಗಿ ಇಲ್ಲಿ ಈ ಬಿಸ್ನೆಸ್ಸನ್ನು ಮಾಡಿದರೆ ನಿಮಗೆ ಲಾಸ್ ಆಗುವಂಥ ಚಾನ್ಸ್ ತುಂಬಾ ಕಡಿಮೆ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಮಷೀನನ್ನು ಬಳಸಿಕೊಂಡು ಈ ಬಿಸ್ನೆಸ್ಸನ್ನು ಹೇಗೆ ಸ್ಟಾರ್ಟ್ ಮಾಡೋದು, ಯಾವ ಮಷೀನ್ ಬೇಕು, ಮಷೀನ್ ಕಾಸ್ಟ್ ಎಷ್ಟಾಗತ್ತೆ, ಪ್ರಾಫಿಟ್ ಎಷ್ಟಾಗತ್ತೆ, ಮತ್ತು ಈ ಬಿಸ್ನೆಸ್ ಮಾಡೋದಕ್ಕೆ ಇನ್ವೆಸ್ಟ್ಮೆಂಟ್ ಎಷ್ಟಾಗತ್ತೆ, ಮಾರ್ಕೆಟಿಂಗ್, ಇದೆಲ್ಲದರ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಬಿಸ್ನೆಸ್ ಮಾಡೋದಕ್ಕೆ ಒಂದು ಮಷೀನ್ ಕೂಡ ಬೇಕಾಗತ್ತೆ. ಆ ಮಷೀನ್ ಯಾವುದು ಅಂದರೆ ಟಮರೈಂಡ್ ಮಷೀನ್. ಈ ಮಷೀನ್ ಕಾಸ್ಟ್ ನಿಮಗೆ 45,000ದಿಂದ 1 ಲಕ್ಷದವರೆಗೂ ಇದೆ. ನಿಮ್ಮ ಒಂದು ಬಿಸ್ನೆಸ್ಗೆ ತಕ್ಕದಂಥ ಮಷೀನನ್ನು ನೀವಿಲ್ಲಿ ಖರೀದಿಸ್ಕೊಳ್ಬೇಕಾಗತ್ತೆ. ಮತ್ತು ಈ ಬಿಸ್ನೆಸ್ ಮಾಡೋದಕ್ಕೆ ಬೇಕಾಗುವಂಥ ರಾ ಮಟೀರಿಯಲ್ಸ್, ಇಲ್ಲಿ ಮೇನ್ ರಾ ಮಟೀರಿಯಲ್ಸ್ ಅಂದರೆ ಅದು ಹುಣಸೆಕಾಯಿ. ಇವುಗಳನ್ನು ನೀವು ಖರೀದಿಸ್ಕೊಳ್ಬೇಕು. ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಈ ಹುಣಸೆ ಹಣ್ಣಿನ ಗಿಡಗಳನ್ನು ನೀವು ಟೆಂಡರನ್ನು ತೆಗೆದುಕೊಂಡು ಈ ಕಾಯಿಗಳನ್ನು ನೀವು ಕಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಪ್ರೋಸೆಸ್, ಟಮರೈಂಡ್ ಮಷಿನ್ಗೆ ಈ ಹುಣಸೆ ಹಣ್ಣನ್ನು ಹಾಕಿದಾಗ ಅದರಿಂದ ಬೀಜ ಒಂದು ಕಡೆ ಮತ್ತು ಹಣ್ಣು ಒಂದು ಕಡೆ ಸಪ್ರೇಟ್ ಆಗುತ್ತೆ. ನಂತರ ನೀವು ಇದರಲ್ಲಿರ್ತಕ್ಕಂಥ ಬೇರೆ ಬೇರೆ ಆದಂಥ ಕಡ್ಡಿಯನ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿ ಇದನ್ನು ಸಪ್ಲೈ ಮಾಡಬೇಕಾಗತ್ತೆ. ಇಲ್ಲಿ ನೀವು ನಿಮ್ಮ ಪ್ರಾಡಕ್ಟನ್ನು ಹೋಲ್ಸೇಲರ್ಗೆ ಸೇಲ್ ಮಾಡಬಹುದು ಅಥವಾ ಡಿಸ್ಟ್ರಿಬ್ಯೂಟರ್ಗಳಿಗೆ ಕೂಡ ಸೇಲಿಂಗ್ ಮಾಡಬಹುದು. ಪ್ರಾಫಿಟ್.
1 kg ಹುಣಸೆಹಣ್ಣು ತಯಾರಾಗಬೇಕಾದ್ರೆ ನಿಮಗಿಲ್ಲಿ 70ರಿಂದ 80 ರೂಪಾಯಿ ಖರ್ಚಾಗತ್ತೆ. ಇದನ್ನು ನೀವು ಹೋಲ್ಸೇಲರ್ಗೆ 100ರಿಂದ 120 ರೂಪಾಯಿವರೆಗೂ ಸೇಲ್ ಮಾಡಬೇಕು. ಅಂದರೆ 1 kgಯಿಂದ ನಿಮಗಿಲ್ಲಿ 40 ರೂಪಾಯಿ ಪ್ರಾಫಿಟ್ ಆಗತ್ತೆ. ಅಂದರೆ ಇಲ್ಲಿ 100 kgಗೆ 4,000 ಪ್ರಾಫಿಟ್ ಆಗತ್ತೆ. ನೀವು ತಿಂಗಳಿಗೆ ಇಲ್ಲಿ 1,20,000ದವರೆಗೂ ಪ್ರಾಫಿಟನ್ನು ಮಾಡಬಹುದು. ಇದರಲ್ಲಿ ಮಾರ್ಕೆಟಿಂಗ್ ಖರ್ಚು ಅಂತ 20,000 ತೆಗೆದ್ರೂ ಕೂಡ ನಿಮಗಿಲ್ಲಿ ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿಯಷ್ಟು ಪ್ರಾಫಿಟನ್ನು ನೀವು ಈ ಬಿಸ್ನೆಸ್ನಲ್ಲಿ ಮಾಡಬಹುದು.
ಈ ಪ್ರಾಡಕ್ಟನ್ನು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಡಬಹುದು, ಇದು ಹಾಳಾಗೋದಿಲ್ಲ. ಮಾರ್ಕೆಟ್ನಲ್ಲಿ ಯಾವಾಗ ರೇಟ್ ಜಂಪ್ ಆಗುತ್ತೋ ಆಗ ಕೂಡ ನೀವು ಇದನ್ನು ಸೇಲಿಂಗ್ ಮಾಡಬಹುದು. ಇನ್ನು ಮಾರ್ಕೆಟಿಂಗ್, ನೀವು ಸೂಪರ್ ಮಾರ್ಕೆಟ್, ಹೋಟೆಲ್ ಮತ್ತು ಕಿರಾಣಿ ಸ್ಟೋರ್ಗಳಲ್ಲಿ ಸೇಲಿಂಗ್ ಮಾಡಬಹುದು ಮತ್ತು ಆನ್ಲೈನಲ್ಲೂ ಕೂಡ ನೀವು ಸೇಲಿಂಗನ್ನು ಮಾಡಬಹುದು. ನೋಡಿದಿಲ್ಲ ಫ್ರೆಂಡ್ಸ್, ಹುಣಸೆ ಹಣ್ಣಿನ ಬಿಸ್ನೆಸ್ಸನ್ನು ಹೇಗೆ ಸ್ಟಾರ್ಟ್ ಮಾಡುವುದು ಅಂತ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಬಿಸ್ನೆಸ್ ಮಾಹಿತಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.